Good morning, DXN. My name is Anand Masali, <clears throat> Bagalkot, Karnataka State. My mobile number is 9242494770. WhatsApp number is 9900913869. ನಮ್ಮಲ್ಲಿ ಒಳ್ಳೆಯ ಗುಣ ಮಾತ್ರ ಇದ್ದರೆ ಸಾಲದು, ತಾಳ್ಮೆ ಹಾಗೂ ಪ್ರಯತ್ನಶೀಲತೆ ಇವು ಎರಡೂ ಇದ್ದಾಗ ಮಾತ್ರ ನಾವು ಜೀವನದಲ್ಲಿ ಸಕ್ಸಸ್ ಅನ್ನ, ಸಮಾಧಾನವನ್ನ, ಸಂತೋಷವನ್ನ ಪಡಿಲಿಕ್ಕೆ ಸಾಧ್ಯ ಆಗತ್ತ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂತಂದ್ರ ನಾನು ಒಳ್ಳೆವದಿನಿ ಒಳ್ಳೆವದಿನಿ ಅಂತ ಸುಮ್ಮನೆ ಕೂತ್ರೆ ನಡೆಯೋಲ್ಲ. ಬಹಳ ಜನ ಒಳ್ಳೆಯವರು ಮಾಡ್ತಕ್ಕಂಥ ತಪ್ಪುಗಳು ಏನಪ್ಪಾ ಅಂತ ಕೇಳಿದ್ರ, ಅವರು ಪ್ರಯತ್ನಶೀಲರಾಗಿರುವುದಿಲ್ಲ, ಆಮೇಲೆ ತಾಳ್ಮೆಯನ್ನು ಹೊಂದಿರುವುದಿಲ್ಲ ಸಾಮಾನ್ಯವಾಗಿ. ಹೀಗಾಗಿ ಒಳ್ಳೆಯವರು ಕೂಡ ಎಷ್ಟೋ ಸಾರಿ ಸಕ್ಸಸ್ ಅನ್ನ, ಸಮಾಧಾನವನ್ನ, ಸಂತೋಷವನ್ನ ಪಡೆಯೋದಿಲ್ಲ. ಏನ್ರಿ ಒಳ್ಳೆಯವ್ರಿಗೆ ಅಲ್ಲಿದು ಕಾಲ, ಒಳ್ಳೆಯವರಿಗೆ ಏನು ಒಳ್ಳೇದಾಗೋದಿಲ್ಲ ಬಿಡ್ರಿ ಅಂತ ಹೇಳಿ ನಿರಾಶಾ ಭಾವನೆಯಿಂದ ಜೀವನವನ್ನ ಕಳೀತಾರ ಅವ್ರು. ಆದ್ರ ನನ್ನ ತಿಳುವಳಿಕೆ ಪ್ರಕಾರ ಹೇಳುವುದಾತಪ್ಪ ಅಂತಂದ್ರ, ತಾಳ್ಮೆ ಹಾಗೂ ಪ್ರಯತ್ನಶೀಲತೆಗಳು ಕೂಡ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾವ. ನಾವು ಸಕ್ಸಸ್ ಅನ್ನ ಪಡಿಲಿಕ್ಕೆ ಅವುಗಳ ಪಾತ್ರ ಬಹಳ ದೊಡ್ಡದದ. ಈಗ ನೋಡಿ, ಎಷ್ಟೋ ಜನ ಹೆಚ್ಚಿನ ಶ್ರಮ ಇರ್ಲಾರ್ದನ ನಾವು ಅದನ್ನ ತಗೋಬೇಕು ಇದನ್ನ ತಗೋಬೇಕು ಅಂತಾರ ಅಲ್ರಿ. ಈಗ ನಾವು ಒಂದು ನೌಕರಿ ತಗೋಬೇಕಾತಪ್ಪ ಅಂದ್ರ ಒಂದನೇ ಎತ್ತೆಯಿಂದ ಹಿಡ್ಕೊಂಡು ಈಗ ಮತ್ತ ಅದ್ರಾಗ LKG UKG ಬಂದವ, ಮತ್ತ ಅದಕ್ಕಿಂತ ಕೆಳಗೆ ನರ್ಸರಿ ಅಂತ ಬಂದದ. Nursery, LKG, UKG, first standard, second, third, fourth, fifth, sixth, seventh standard, ಆಮೇಲೆ 8th, 9th, 10th standard ಮುಗಿಬೇಕು, ಆಮೇಲೆ PUC 2 ವರ್ಷ ಆಗ್ಬೇಕು, ಆಮೇಲೆ ಡಿಗ್ರಿ 3 ವರ್ಷ ಆಗ್ಬೇಕು, ಮತ್ತಿನ್ನ ಹೆಚ್ಚಿನ ಏನಾದ್ರೂ ಕಲಿಬೇಕಪ್ಪ ಮತ್ತೊಂದು 2 ವರ್ಷ ಕಲಿಬೇಕು. ಇಷ್ಟು ಕಲಿತ ನಂತರ ಅವರಿಗೆ ಒಂದೇನಾದ್ರೂ ದುಡಿಮೆ ಒಲದು ಬರ್ತದ. ಕೆಲವರಿಗೆ ಸರ್ಕಾರಿ ನೌಕರಿ ಸಿಗ್ಬೋದು, ಕೆಲವರಿಗೆ ಪ್ರೈವೇಟ್ ನೌಕರಿ ಸಿಗ್ಬೋದು, ಕೆಲವರಿಗೆ ಕಂಪನಿಗಳಲ್ಲಿ ನೌಕರಿ ಸಿಗ್ಬೋದು, ಇನ್ನು ಕೆಲವರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಗಳಲ್ಲಿ ಕೆಲಸ ಸಿಗಬಹುದು.
ಆದರೆ ಅದರ ಹಿಂದೆ ಕಲಿಕೆ ಅನ್ನೋದೈತಲ್ಲ, ಶ್ರಮ ಅನ್ನೋದೈತಿಲ್ರಿ. ಆಗ ನಾವು ಯಾವುದೇ ಒಂದು ಕೆಲಸವನ್ನ ಕೈಗೆ ತಗೊಂಡಿವಪ್ಪ ಅಂದ್ರ ಅದ್ರೊಳಗೆ ಸಕ್ಸಸ್ ಆಗ್ಬೇಕಾತಪ್ಪ ಅಂದ್ರೆ ಟೈಮ್ ಬೇಕಾಗ್ತದ. We have to give the time. We must give the time. ಅದೇನ ಅಂತಾರಲ್ಲ, ಮದ್ದು ತಗೊಂಡು ಕೂಡಲೇ ಎದ್ದು ಕುಂದ್ರುದಂತ. ಆ ರೀತಿ ಈ ಪ್ರಪಂಚದಲ್ಲಿ ಯಾವುದೂ ನಡೆಯುವುದಿಲ್ಲ. ಅಕಸ್ಮಾತ್ ನಡೆದರೆ ಅದು ಸರಿಯಾದ ಸಕ್ಸಸ್ ಆಗಿರುವುದಿಲ್ಲ. ಅದಕ್ಕ ನಾವು ಪ್ರಯತ್ನಶೀಲರಾಗಬೇಕು, ತಾಳ್ಮೆಯನ್ನು ಹೊಂದಿರಬೇಕು, ಆಮೇಲೆ ಸೀದಾ ದಾರಿ ಒಳಗೆ ನಡಿಬೇಕು. ನಾವು ಅಡ್ಡ ದಾರಿ ಹಿಡಿಬಾರ್ದು. ಅಡ್ಡ ದಾರಿ ಹಿಡಿದವ್ರು ಯಾರು ಸಕ್ಸಸ್ ಆಗಿಲ್ಲ ನೋಡ್ರಿ ಜೀವನದಾಗ. ಅಡ್ಡ ದಾರಿ ಹಿಡಿದವರು ಸಕ್ಸಸ್ ಆಗಿಲ್ಲ. ಸೀದಾ ದಾರಿ ಒಳಗನ ಹೋಗ್ಬೇಕು. ಸಾಧ್ಯ ಆದಷ್ಟು ರಾಜಮಾರ್ಗದಲ್ಲಿ, ಹೈವೇ ಅಂತ ಹೇಳ್ತಾರಲ್ರಿ, ಅಂಥಲ್ಲೇ ಅಡ್ಡಾಡಿದ್ರ ಅಪಘಾತಗಳು ಬಹಳ ಕಮ್ಮಿ. ಯಾಕಂತ ಕೇಳಿದ್ರ ಅಲ್ಲಿ ಒನ್ ವೇ ಅಂತ ಇರ್ತದ, ರೂಲ್ಸ್ ಇರ್ತಾವ, ರೋಡ್ ರೂಲ್ಸು. ಹೀಗಾಗಿ ಅಪಘಾತಗಳು ಕಮ್ಮಿ. ಯಾರೋ ಒಬ್ಬಿಬ್ರು ಮೂರ್ಖರು ಮಾಡ್ತಕ್ಕಂಥ ತಪ್ಪಿಗೆ ಅದು ಮೂರ್ನಾಲ್ಕು ಜನರಿಗೆ ತೊಂದರೆ ಆಗ್ತದ, ಆ ಮಾತು ಬೇರೆ, ಅದು ಆಕಸ್ಮಿಕ. ಅದಕ್ಕ ನಮ್ಮಲ್ಲೇ ಮುಖ್ಯವಾಗಿ ಏನಪ್ಪಾ ಅಂತಂದ್ರ ನಿಯತ್ತಿರ್ಬೇಕು. ನಾವು ಮಾಡುವ ಕೆಲಸದ ಮೇಲೆ ನಿಯತ್ತಿರ್ಬೇಕು. ಅಂದ್ರ ರಾಜಮಾರ್ಗದಲ್ಲೇ ನಾವು ಆ ಕೆಲಸವನ್ನು ತಗೊಂಡು ಹೋಗ್ಬೇಕು, ಅಡ್ಡ ಹಾದಿ ಹಿಡಿಬಾರ್ದು. ನಮಗೆ ಎಷ್ಟೇ ಲಾಭ ಸಿಗ್ತಂದ್ರು ಅಡ್ಡ ಹಾದಿ ಹಿಡಿಬಾರ್ದು. ಶಾರ್ಟ್ ರೂಟು ಅದು ಹೆಚ್ಚಿನ ಸಕ್ಸಸ್ ಅನ್ನು ಕೊಡುವುದಿಲ್ಲ. ಈಗೇನೋ 1000 2000 ರೂಪಾಯಿಗೆ ನಾವು ಆಸೆಗೆ ಬಿದ್ದು ಅದಕ್ಕೆ ಕೈ ಹಾಕಿದ್ವಿಯಪ್ಪ, ಅದಕ್ಕೆ ಬಾಯಿ ಹಾಕಿದ್ವಿ ಅಂದ್ರೆ ಮುಂದೆ ಬರ್ತಕ್ಕಂಥ ಲಕ್ಷ 2 ಲಕ್ಷ ರೂಪಾಯಿ ನಾವು ಕಳ್ಕೊತೀವಿ ಏನ್ರಿ. ಆಮೇಲೆ ಈಗ ನಿಮ್ಮ ಕುಟುಂಬಕ್ಕ ಸಾಕಾಗುವಷ್ಟು ಹಣ ಇಲ್ಲದೆ ಇರುವಾಗ ನಾವೇನ್ ಮಾಡ್ತೀವ್ರಿ? ಸಾಮಾನ್ಯವಾಗಿ ಸ್ಯಾಕ್ರಿಫೈಸ್ ಮಾಡ್ತೀವಿ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚೋನು, ಹೆಚ್ಚಿಂದ ಯಾಕೆ ಬೇಕು, ಬಡವನ ಸಿಟ್ಟು ದವಡೆಗೆ ಮೂಲ ಅಂತ ತಿಳ್ಕೊಂಡು ಏನೇನೋ ನಾವು ನಾವ ಕಲ್ಪನಾ ಮಾಡ್ಕೊಂಡು ಹೆಚ್ಚಿನ ಪ್ರಯತ್ನವನ್ನು ಮಾಡೋದಿಲ್ಲ, ತಾಳ್ಮೆಯನ್ನ ಹೊಂದಿರುವುದಿಲ್ಲ. ಹೀಗಾಗಿ ನಾವು ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ತೊಂದರೆ ಆಗ್ತದೆ.
ಈಗ ನೋಡ್ರಿ, ಈಗ ಬೇಸಿಗೆ ಒಳಗ ನಾವು ತಿರುಪತಿಗೆ ಹೋಗಿ ಬರೋಣ ಅಂತ ಮಾತಾಡ್ಕೊಂಡಿರ್ತೀವಿ. ಆದ್ರೆ ಏನಾಗ್ತದ, ದುಡ್ಡು ಕೂಡಿಸ್ಲಿಕ್ಕೆ ಆಗೋದಿಲ್ಲ, ದುಡ್ಡು ಸಾಲುದಿಲ್ಲ. ಹಿಂಗಾಗಿ ಮುಂದಿನ ಸಲ ಹೋಗೋಣ ಬಿಡಪ್ಪ ತಿರುಪತಿಗೆ, ಈ ಸದ್ಯಕ್ಕೆ ಸುಮ್ಮ ಇಲ್ಲೇ ಒಂದ್ ಇದಕ್ಕೆ ಹೋಗಿ ಬಂದ್ಬಿಡು ನಡಿ, ಅಲ್ಲ ಅಷ್ಟ ಒಂದ್ 50-40 ಕಿಲೋಮೀಟರ್ದಾಗ ಯಾವ್ದಾರ ಒಂದು ಹೋಗಿ ಬರೋಣ ಅಂತ ತೀರ್ಮಾನ ಮಾಡ್ತೀವಿ. ನಮಗ ಈಗ ಒಂದು ಅಂಗಡಿಗೆ ಬಟ್ಟೆ ತಗೊಳಕ್ ಹೋಗ್ತೀವಿ. ಅಲ್ಲಿ ಸಾಮಾನ್ಯವಾಗಿ ಚಲೋ ಚಲೋ ಬಟ್ಟೆ ರಗಡಿರ್ತಾವು. ಆದ್ರ ನಾವೇನ್ ಮಾಡ್ತೀವಿ, ಅಷ್ಟು ಕಾಸ್ಟ್ಲಿ ಯಾಕಪ್ಪ, ನಮಗಿಷ್ಟು ಸಾಕು, 1000 1200 ರೂಪಾಯಿದಾಗ ಪ್ಯಾಂಟು ಶರ್ಟು ಬಂದ್ರ ಸಾಕಪ್ಪ ನಮಗ, ಸುಮ್ಮನೆ ಯಾಕ್ರಿ ಅಷ್ಟು ಖರ್ಚು ಮಾಡೋದು. ಅಲ್ಲಿ 1500 ರೂಪಾಯಿಕ್ ಒಂದ್ ಶರ್ಟು, 2000ಕ್ಕೆ ಒಂದ್ ಶರ್ಟು, 5000ಕ್ಕೆ ಒಂದ್ ಶರ್ಟು ಪ್ಯಾಂಟು ಇರ್ತಾವು, ಅವು ತಗೊಳುದಿಲ್ಲ ನಾವು. ಯಾಕಂದ್ರೆ ನಮಗ ಸ್ಯಾಕ್ರಿಫೈಸ್ ಮಾಡೋ ರೂಢಿ ಬಿದ್ಬಿಟ್ಟವು. ಹೆಚ್ಚಿನ ಹಣ ಹಾಕ್ಲಿಕ್ಕೆ ನಮ್ಮ ಹತ್ರ ಇಲ್ಲ, ಶಕ್ತಿ ಇಲ್ಲ. ಆದ್ರ ಏನಾದ್ರೂ ಮಾಡಿ ಪ್ರಯತ್ನವನ್ನ ಮಾಡಿ ಮತ್ತೊಂದು ಆದಾಯದ ಮೂಲವನ್ನು ನಾನು ಹುಡುಕಬಹುದು ಅನ್ನುವಂಥ ಒಂದು ತಿಳುವಳಿಕೆ ನಮಗಿರುವುದಿಲ್ಲ. ಅದ್ರ ಬಗ್ಗೆ ನಮಗ ಅವೇರ್ನೆಸ್ ಇರುವುದಿಲ್ಲ. ಒಂದು ಹೆದರಿಕೆ ನಮಗ ಹೆದರಿಕೆ, ಎಲ್ಲಿ ಫೇಲ್ ಆಗ್ತೀವೋ, ಎಲ್ಲಿ ಸದ್ಯ ಇದ್ದದ್ದನ್ನು ಕಳ್ಕೋತೀವೋ, ಎಲ್ಲಿ ನುಕ್ಸಾನ್ ಆಗುತ್ತೋ, ಈ ತರ ಆಲೋಚನೆ ಬಹಳ ನಮಗೆ. ಆದ್ರೆ ಈ ತರ ಆಲೋಚನೆ ಮಾಡಿದ್ರೆ ನಾವು ಪ್ರಗತಿ ಹೇಗೆ ಸಾಧಿಸ್ಬೇಕು? ಪಾಶ್ಚಿಮಾತ್ಯರಿಗೂ ಮತ್ತು ನಮಗೂ ಇರುವ ವ್ಯತ್ಯಾಸ ಇದೆ. ನಮ್ಮಲ್ಲೂ ತಿಳುವಳಿಕಿದ್ದವ್ರು ಅದಾರ, ನಾ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಈಗ ಬಹುಸಂಖ್ಯಾತರಾದಂತಹ ತಿಳುವಳಿಕೆ ಇಲ್ಲದಂತ ನಮ್ಮಂಥ ಜನರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾವೇನ್ ಮಾಡ್ತೀವಿ, ಬರೀ ಸೆಕ್ಯೂರಿಟಿ ಸೇಫ್ಟಿ ಅಂತ ಹೇಳಿ ಹಾಕಿದ ಆಲದ ಮರಕ್ಕ ಜೋತ್ ಬಿದ್ದು ಬಿಡ್ತೀವಿ ನಾವು. ನಮ್ಮ ಮುತ್ಯಾನು ಇದನ್ನ ಮಾಡ್ತಿದ್ದ, ನಮ್ಮ ಅಪ್ಪನು ಇದನ್ನ ಮಾಡ್ತಿದ್ದ, ನಾವು ಇದನ್ನ ಮಾಡ್ಕೊತ ಹೋದ್ರ ಬಂದಷ್ಟು ಬರ್ಲಿ. ಆದ್ರೆ ಯಾವುದೇ ಒಂದು ಉದ್ಯಮ ಆಗಲಿ, ಯಾವುದೇ ಒಂದು ಉದ್ಯೋಗ ಆಗಲಿ, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಬಹಳ ದಿವಸ ನಡೆಯುವುದಿಲ್ಲ. ಅದರಲ್ಲಿ ಬದಲಾವಣೆಗಳು, ಸಣ್ಣ ಪುಟ್ಟ ಚೇಂಜಸ್ ಆಗ್ತಾನೆ ಇರ್ತಾವು. ಬದಲಾವಣೆ ಜಗದ ನಿಯಮ. ಆ ಬದಲಾವಣೆಗೆ ತಕ್ಕಂಗ ನಾವು ಹೊಂದಿಕೊಂಡು ಹೋದಿವಪ್ಪ ಅಂದ್ರೆ ನಾವೇನಾಗ್ತೀವಿ, ಸರ್ವೈವ್ ಆಗ್ತೀವಿ, ಅಂದ್ರ ಉಳ್ಕೋತೀವಿ. ಅದ್ರೊಳಗ ನಾವು ಉಳ್ಕೊಂಡು ಬೆಳ್ಕೊಂಡು ಹೋಗ್ತೀವಿ. ಇಲ್ಲ ಅಂದ್ರೆ ನಾವು ಏನಾಗ್ತೀವಿ, ತೊಂದರೆಗೊಳಗಾಗ್ತೀವಿ.
ಆಮೇಲೆ ನಾವು ಯಾವ್ದಾದ್ರೂ ಒಂದು ಹೊಸ ಉದ್ಯಮವನ್ನು ಮಾಡ್ಬೇಕಪ್ಪ ಅಂತಂದ್ರೆ ಸರಿಯಾದ ಆಲೋಚನೆ ಇರ್ಬೇಕು. ಆ ಉದ್ಯೋಗವನ್ನ ಮಾಡೋದ್ರಿಂದ, ಆ ಉದ್ಯಮವನ್ನ ಮಾಡೋದ್ರಿಂದ ನಮಗೆ ಎಷ್ಟು ಲಾಭ ಆಗ್ತದ ಅನ್ನೋದು ಮುಖ್ಯ ಅಲ್ಲ, ಅದು ಎಷ್ಟು ಪ್ರಯೋಜನಕಾರಿ ಅದ, ಅದು ಹೇಗ ಜನರಿಗೆ ಒಳ್ಳೆಯದನ್ನ ಮಾಡ್ತದ, ಹೇಗ ನಾವು ಜನರಿಗೆ ಖುಷಿಯನ್ನ ಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಅದರಿಂದ ನಮಗೆ ಬರ್ತಕ್ಕಂಥ ಲಾಭ ಯಾವ ರೀತಿ ಅದ, ಆ ಕಂಪನಿ ಬಹಳ ದಿನಗಳಿಂದ ಐತೋ ಇಲ್ಲೋ, ಅಥವಾ ಆ ಕಂಪನಿಗೆ ಮುಂದೆ ಫ್ಯೂಚರ್ ಐತೋ ಇಲ್ಲೋ, ಇಂಥವೆಲ್ಲ ವಿಚಾರಗಳನ್ನು ನಾವು ಮಾಡ್ಬೇಕಾಗ್ತದೆ. ನಾವು ಸದಾ ಕಲಿಬೇಕು. ಲರ್ನಿಂಗ್ ಇತ್ತಪ್ಪ ಅಂದ್ರ ಅರ್ನಿಂಗ್ ಸ್ಟಾರ್ಟ್ ಆಕತ್ ನೋಡ್ರಿ. ಲರ್ನಿಂಗ್ ಇಲ್ಲ ಅಂದ್ರ ಅರ್ನಿಂಗ್ ಎಲ್ಲಿಂದ ತರ್ತೀರಿ ನೀವು? ಅದಕ್ಕ ನಾವು ಇವತ್ತ ಈಗ ಉದಾಹರಣೆಗೆ DXN ಗೆ ನಾವು ಬಂದಿವಂತ ಇಟ್ಕೊಳ್ಳೋಣ. DXN ದೊಳಗ ನಾವು ಡಿಸ್ಟ್ರಿಬ್ಯೂಟರ್ ಅಂತ ತಿಳ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡಿವಪ್ಪ ಅಂದ್ರೆ ಸುಮ್ಮನೆ ಕೂತ್ರ ದುಡ್ಡು ಬರ್ತೇನ್ರಿ? ಬರುದಿಲ್ಲ. ಸುಮ್ಮನೆ ಕೂತ್ರ ಏನೂ ಬರುದಿಲ್ರಿ. ಈಗ ಮನೆಯೊಳಗ ಕಾಯಿಪಲ್ಯ ಖಾಲಿ ಆತಪ್ಪ ಅಂದ್ರ ಕಾಯಿಪಲ್ಯ ಅಂಗಡಿಗೆ ಹೋಗಿ ಕಾಯಿಪಲ್ಯ ತಗೊಂಡ್ ಬಂದ್ರೆ ಕಾಯಿಪಲ್ಯ ಬರ್ತದ ಮನೆಗೆ. ಪ್ರಯತ್ನ ಮಾಡ್ಲೇಬೇಕಲ್ವಾ ನಾವು? ಮನ್ಯಾಗ ಕೂತ್ಕೊಂಡು ಕಾಯಿಪಲ್ಯ ಇಲ್ಲ ಹೆಂಗ್ ಮಾಡ್ಬೇಕು, ಕಾಯಿಪಲ್ಯ ಇಲ್ಲ ಹೆಂಗ್ ಮಾಡ್ಬೇಕಂದ್ರೆ ಕಾಯಿಪಲ್ಯ ತಾನಾಗಿ ಬರ್ತಾ ಮನೆಗೆ. ನಾವು ಪ್ರಯತ್ನವನ್ನು ಮಾಡ್ತೀವಲ್ವಾ? ಅದೇ ರೀತಿಯಾಗಿ ನಾವು ಯಾವುದೇ ಒಂದು ಕೆಲಸವನ್ನ, ಹೊಸ ವೃತ್ತಿಯನ್ನ ಮಾಡ್ತೀವಪ್ಪ ಅಂದ್ರೆ ಅದ್ರ ಬಗ್ಗೆ ಅಧ್ಯಯನ ಮಾಡ್ಬೇಕು, ಕಲಿಬೇಕು, ತಿಳ್ಕೋಬೇಕು, ಏನ್ರಿ ಪರಿಶ್ರಮ ಪಡ್ಬೇಕು. ಒಂದು ನೌಕರಿ ಮಾಡ್ಬೇಕಪ್ಪ ಅಂದ್ರೆ ಸರ್ವಸಾಧಾರಣ 10ರಿಂದ 12 ವರ್ಷ ನಾವು ಅಧ್ಯಯನ ಮಾಡ್ತೀವಿ, ಕಲಿತೀವಿ. ಇಲ್ಲಿ 10ರಿಂದ 12 ವರ್ಷ ಬೇಡ, 10ರಿಂದ 12 ತಿಂಗಳು ನಾವು ಅಧ್ಯಯನ ಮಾಡಿದ್ರು ಕೂಡ ಸಾಕಷ್ಟು ಸಂಪಾದನೆಯನ್ನ ಮಾಡ್ಲಿಕ್ಕೆ ಅವಕಾಶ ಅದ. ಇದು ಎಷ್ಟು ಸೇಫ್ಟಿ ಅದ, ನಾವಿಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗ್ತದ, ಆಮೇಲೆ ನಾವು ಎಷ್ಟು ರಿಸ್ಕ್ ತಗೋಬೇಕಾಗ್ತದ, ಆಮೇಲೆ ನಾವು ಎಷ್ಟು ಸಮಯವನ್ನು ಇದಕ್ಕೆ ಕೊಡ್ಬೇಕಾಗ್ತದ, ಇಂಥ ಎಲ್ಲಾ ವಿಚಾರಗಳ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಆದ್ರೆ ನಾವು ಏನಿಲ್ಲ ಎಂತಿಲ್ಲ ಹಾಗೆ ನಾವು ಸಕ್ಸಸ್ ಆಗ್ಬೇಕು, ಹಾಗೆ ನಾವು ಸಮಾಧಾನವನ್ನು ಪಡಿಬೇಕು, ಹಾಗೆ ನಾವು ಸಂತೋಷವಾಗಿರ್ಬೇಕಪ್ಪ ಅಂದ್ರೆ ಸಾಧ್ಯವಿಲ್ಲ. ನಾವು ಬರೀ ಒಳ್ಳೆಯವರಾದ್ರೆ ಸಾಧ್ಯವಿಲ್ಲ. ಜೊತೆಗೆ ನಾವು ಏನಾಗಬೇಕು? ಪ್ರಯತ್ನಶೀಲರಾಗಬೇಕು ಮತ್ತು ತಾಳ್ಮೆಯನ್ನು ಹೊಂದಿರಬೇಕು. ಹಾಗಾದಾಗ ಮಾತ್ರ ನಾವು ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಯಾವುದೇ ಒಂದನ್ನು ನಾವು ದೂರ್ಲಿಂದ ನೋಡಿ ಇದು ಹಾಗೆ ಇದು ಹೀಗೆ ಅಂತ ಡಿಸಿಷನ್ ಮಾಡೋದು ಒಳ್ಳೇದಲ್ಲ. ಅದು ನಮ್ಮ ಪ್ರಗತಿಯ ಲಕ್ಷಣ ಅಲ್ಲ.
ಅನ್ನುವಂತಹ ಮಾತನ್ನ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. Thank you sir. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನೀವಾಗಿದ್ರಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಕಾಮೆಂಟ್ ಬಾಕ್ಸ್ ನೊಳಗೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ.